ರಾಜ್ಯ ಸರ್ಕಾರದಲ್ಲಿ ಹಲವು ವರ್ಷಗಳಿಂದ ಕನಿಷ್ಠ ವೇತನ ಇಲ್ಲದೆ ಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸ್ತಾ ಇರುವ ಶುಶ್ರೂಷಾ ಅಧಿಕಾರಿಗಳ ಸೇವೆಯನ್ನು ಕೂಡಲೇ ಖಾಯಂಗೊಳಿಸಬೇಕು ಎಂದು ಅಥಣಿ ಸಂಘಟನೆಯ ಶುಶ್ರೂಷಾಧಿಕಾರಿಗಳ ನೌಕರರ ಸಂಘವು ಬೆಂಗಳೂರಿನಲ್ಲಿ ಹಮ್ಮಿಕೊಂಡ ಅಹೋರಾತ್ರಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬೆಂಬಲವನ್ನು ವ್ಯಕ್ತಪಡಿಸಿದರು. ಅಹೋರಾತ್ರಿ ಧರಣಿ ಇಂದು ನಮಗೆಲ್ಲ ಅನಿವಾರ್ಯವಾಗಿದೆ. ಇದುವರೆಗೂ ನಮ್ಮನ್ನಾಳಿದ ಸರ್ಕಾರಗಳು ಕಣ್ಣೊರೆಸುವ ತಂತ್ರಗಳಿಗೆ ಈ ಸಲ ಯಾವುದೇ ಕಾರಣಕ್ಕೂ ಭರವಸೆ ಈಡೇರಿಸುವವರೆಗೆ ಹೋರಾಟ ಅನಿವಾರ್ಯವಾಗಲಿದೆ ಅಂತ ಅಥಣಿ ಸಂಘಟನೆಯ ಅಧ್ಯಕ್ಷರು ತಿಳಿಸಿದರು. ಈ ವೇಳೆ ಮಹಿಳಾ ಶುಶ್ರೂಷಾ ಅಧಿಕಾರಿಗಳಾದ ಸಂಜನಾ ಗಂಗೂಬಾಯಿ, ಅಂಜುಮ್ ಮುಜಾವರ್, ಸುನೀತಾ ನಂದಿನಿ, ನೀಲಾ ಕನಾಲ್, ರಾಜಶ್ರೀ ಜೀರ್ಗಿಹಾಳ್, ಲಾವಣ್ಯ ಸ್ವಾತಿ, ರೇಣುಕಾ, ಸುಜಾತ, ರಾಜೇಶ್ವರಿ ಆ, ಭಜಂತ್ರಿ, ತೇಜಸ್ವಿನಿ, ಸುರೇಶ್ ಆ, ಗುರಪ್ಗೋಳ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.